ತಾಲೂಕಿನ ಯಾದವ ಕುಲಬಾಂಧವರಿಗೆ ಅಭಿನಂದಿಸುತ್ತಾ ಇವತ್ತು ಈ ಒಂದು ಸನ್ಮಾನ ಕಾರ್ಯಕ್ರಮ ಇಟ್ಕೋಬೇಕು ಅಂತ ನಾವು ಮೊನ್ನೆ ಸ್ಯಾಡ್ ಟೈಮಲ್ಲಿ ಅಂದ್ಕೊಂಡ್ವಿ.
ಇದೆ రాపా హలో. ಇಲ್ಲ ಇಲ್ಲ, ఇప్పుడే లాస్ట్ అయిపోయిందా? రా రా ఇప్పుడు.
ಇಲ್ಲಾಂದ್ರೆ ಸ್ವಲ್ಪ ಜನರು ಸೇರಿಸೋಣ ಅಂದ್ಕೊಂಡಿದ್ವಿ. ಮೊದಲೇ ಅಂದ್ಕೊಂಡ್ರೆ ಅಂದರೆ ರೀತಿ ಆಗಲಿಲ್ಲ, ಸ್ವಲ್ಪ ಏನೋ ಕಾರಣಾಂತರದಿಂದ ಹಿಂದಕ್ಕೆ ಹೋಗಿದ್ರಿಂದ ಮೊನ್ನೆ ನಾನು ಮತ್ತು ನಮ್ಮ ಕಾರ್ಯದರ್ಶಿ ಮತ್ತು ನಮ್ಮ ಮಾಮಯ್ಯನಾದ ರಘು ಅವರು ಮಾತಾಡಿಕೊಂಡು ಆಯ್ತು ಶನಿವಾರ ಮಾಡೋಣ ಅಂದ್ಕೊಂಡ್ವಿ. ಅದಕ್ಕೆ ಸ್ವಲ್ಪ ಜನರ ಜನಸಂಖ್ಯೆ ಕಡಿಮೆ ಇರಲಿ. ಈಗ ಈ ಉದ್ದೇಶ ಏನಪ್ಪ ಅಂದರೆ,
వచ్చిందా
ಈ ಒಂದು ಸನ್ಮಾನ ಮಾಡುವುದರಿಂದ ನಮ್ಮವ್ರಿಗೆ ಒಂದು ಅವೇರ್ನೆಸ್ ಬರಬೇಕು ಅನ್ನೋ ಉದ್ದೇಶ.
వచ్చిందా?
ನಮ್ಮವ್ರು ಇದ್ದೀವಿ, ತಾಲೂಕಲ್ಲಿ ನಾವು ಇದ್ದೀವಿ ಅಂತ ತೋರಿಸ್ಕೊಳ್ಳುವಂಥ ಉದ್ದೇಶದಿಂದ ನಾವು ಇದನ್ನು ಮಾಡೋದು. ದಯವಿಟ್ಟು ನಿಮ್ಮ ನಿಮ್ಮ ಇವಾಗ ನಾನು ಆವತ್ತಿಂದ ನಾನು ಜೆ ಡಿ ಎಸ್ ಪಕ್ಕ ಜೆ ಡಿ ಎಸ್ಸು, ನಮ್ಮ ಶ್ರೀರಾಮಪ್ಪನೂ ಪಕ್ಕ ಕಾಂಗ್ರೆಸ್. ಆವ ನಾವಿಬ್ಬರು ಸ್ವಲ್ಪ ಹೆಚ್ಚು ಕಡಿಮೆ ಒಂದು ಸಮಕಾಲೀನವರು. ಆದರೂ ಕೂಡ ನಾವಿಬ್ಬರು ಕೂಡ ಯಾವತ್ತೂ ವಿರೋಧ ಇಲ್ಲ, ಒಬ್ಬರಾಗೇ ಇದ್ದೀವಿ ನಾವು. ಆ ಸಂದರ್ಭದಲ್ಲಿ ಅವ್ರನ್ನ ಅವಿರೋಧವಾಗಿ ಆಯ್ಕೆ ಮಾಡಬೇಕಾದ್ರೆ ನಮ್ಮ ನರಸಿಂಹರೆಡ್ಡಿ, ನಮ್ಮ ರಘುಣ್ಣ, ನಾನು ಮೂರು ಜನ ಸೇರಿ ನಮ್ಮವ್ರನ್ನೆಲ್ಲ ನಮ್ಮ ಕಾಡೇನಲ್ಲೇ ನಾಗರಾಜನಿಂದ ಹಿಡಿದು ನಮ್ಮ ಬಿ ಎಮ್ ಸಿ ಅವರು ಮತ್ತು ಶ್ಯಾಮೇಗೌಡರನ್ನೆಲ್ಲ ಪ್ರಯತ್ನ ಪಟ್ಟು ನಮ್ಮವರೊಬ್ಬರು ಆಗಲೇಬೇಕು. ಯಾಕೆಂದರೆ ಪಿ ಎಲ್ ಡಿ ಬ್ಯಾಂಕ್ ಪ್ರತಿನಿಧಿಯಾಗಿ ನಮ್ಮ ಹಿರಿಯರು ರಾಮಕೃಷ್ಣಣ್ಣವರು ಇದ್ದರು. ಅವರಾದಮೇಲೆ ನಮ್ಮವ್ರು ಎಲ್ಲೂ ಅಲ್ಲಿ ಪ್ರತಿನಿಧಿ ಇಲ್ಲ. ಶಂಕರಣ್ಣ ಅದಕ್ಕೆ ಮೊದಲು ರಾಮಕೃಷ್ಣಣ್ಣ ಆದಮೇಲೆ ಯಾರೂ ಇಲ್ಲ.
నామినీ నామినీ శంకర్ నామినీ.
ಆದ್ದರಿಂದ ನಮ್ಮವರು ಅವರು ಇರಲೇಬೇಕು ಅನ್ನೋ ಉದ್ದೇಶದಿಂದ ನಾವು ಪ್ರಯತ್ನ ಬಹಳ ಪ್ರಯತ್ನ ಪಟ್ವಿ. ಅದಕ್ಕೆ ಸುಮಾರು ಜನ ಅವನು ಉಂಡಲ್ಲ అని మా వాసుదేవ్ రెడ్డి కాంగ్రెస్లో వైస్ ప్రెసిడెంట్ ఏంటంటే మాకు సంతోషం. ఎలా అంటే యువకులు ముందుకు రా అంటారు. ఈడ ಯಾರ್ಯಾರು ಯಾವ್ಯಾವ ಪಕ್ಷದಲ್ಲಿ ಇದ್ದೀರೋ ಅದರಲ್ಲೇ ಇರಿ, ನಾವೇನು ಬಂದ್ಬಿಡಿ ಅಂತ ಹೇಳಿಲ್ಲ. ಆಯಪ್ಪನ ಅಲ್ಲೊಂದು ಇದು ಇದು ಮಾಡಿದಾಗ ಕೂಡ ನಾವು ಪಕ್ಷಕ್ಕೆ ಬಂದಿದ್ದೀವಿ, ಬಂದ್ಬಿಟ್ಟಿದ್ದಾರೆ ಅಂತ ನಾವೇ ಅನೌನ್ಸ್ ಮಾಡಲಿಲ್ಲ. ನಾವೇನು ಮಾಡಿದ್ವಿ, ಒಂದು ಅಭಿನಂದನೆ ತೋ ಹೇಳಿದರು ಎಲ್ಲ ಜೆ ಡಿ ಎಸ್ ಮತ್ತು ಕಾಂಗ್ರೆಸ್ನವರು, ಬಿ ಜೆ ಪಿ ಅವರು ಎಲ್ಲ ಸೇರಿ ಒಟ್ಟಿಗೆ ನನ್ನನ್ನು ಒಂದು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ ಅಂತ ಹೇಳಿದ್ದಷ್ಟೇ. ಅದಕ್ಕೆ ಯಾರೋ ಕೆಲವರು ಕಾಮೆಂಟ್ ಮಾಡಿದ್ದು ಗೊತ್ತಾಯ್ತು ನನಗೆ. ಇರಲಿ, ಮಾಡಿದವರೆಲ್ಲ ನಾನಿದ್ದೀನಿ. ಉದಾಹರಣೆ ಅಲ್ಲೇ ಮಾತಾಡ್ತಾ ಇದ್ವಿ ನಾವು, ಅದೇ ಕಾಂಗ್ರೆಸ್ನವರು ಫೋನ್ ಮಾಡ್ತಾರೆ ನಮ್ಮವ್ರಿಗೆ, ಏನೇ ಆಗಲಿ ವಾಪಸ್ ತಗೋಬೇಡಿ, ಏನೋ ಅವ್ರು ಅವಿರೋಧವಾಗಿ ಆಯ್ಕೆ ಆಗ್ಬಾರ್ದು ಅಂತ ಉದ್ದೇಶಗಳು ಇರ್ತವೆ. ಅದು ಇರಲಿ, ಸಂತೋಷ. ಅದಕ್ಕೆ ದಯವಿಟ್ಟು ಇವತ್ತು ಆಯಾ ಪಕ್ಷದಲ್ಲಿ ಇದ್ರೂ ಕೂಡ ಸಂದರ್ಭ ಬಂದಾಗ ಸಂದರ್ಭ ಬಂದಾಗ ನಾವೇನು ಅಂತ ತೋರಿಸ್ಬೇಕು ಅನ್ನೋ ಉದ್ದೇಶ ನಂದಷ್ಟೇ. ಎಲ್ಲೆಲ್ಲಿ ನಮ್ಮವ್ರಿಗೆ ಅವಕಾಶ ಸಿಗ್ತದೆ, ಯಾವ್ಯಾವ ಮೂಲೆಯಲ್ಲಿ ಆವಣಿ ಆಗ್ಬೋದು, ದುಗ್ಸಂದ್ರ ಆಗ್ಬೋದು, ತಾಯ್ಲೂರು ಆಗ್ಬೋದು, ಬೈಕೂರು ಆಗ್ಬೋದು, ಕೆಲವು ಕೆಲವು ಜಾಗದಲ್ಲೆಲ್ಲ ನಮ್ಮವ್ರಿಗೆ ಎಲ್ಲೆಲ್ಲಿ ಅವಕಾಶ ಸಿಗ್ತದೆ ಅಲ್ಲಿ ನಾವೆಲ್ಲ ಸ್ವಲ್ಪ ಅವ್ರಿಗೆ ನಾವು ಇದ್ದೀವಿ ಅನ್ನೋ ಉದ್ದೇಶದಿಂದ ಮುಂದೆ ಬರಲಿ. ಕಾಂಗ್ರೆಸ್ ಆಗಲಿ, ಜೆ ಡಿ ಎಸ್ ಆಗಲಿ, ಬಿ ಜೆ ಪಿ ಆಗಲಿ, ಅವ್ರವ್ರು ಒಂದೇ. ನಮ್ಮ ನಮ್ಮನ್ನು ಮಾತ್ರ ತೋರಿಸ್ತಾರೆ, ಆದರೆ ಬೇರೆ ಅವ್ರು ತೋರಿಸ್ಕೊಳ್ಳಲ್ಲ. ಅವರು ಏಯ್ ಮಾನೋಡಿ ಒಡೆಯಾಡುಂಡೆ ಮನೋಡೆ ಅಂತಾರೆ, ಅಂದರೆ ನಮ್ಮಲ್ಲಿ ಬರಲ್ಲ, ನಮ್ಮ ನಮ್ಮಿಬ್ಬರೇ ಬರ್ತದೆ ಸಮಸ್ಯೆ. ಏಯ್ ಶಂಕರಪ್ಪ ಮುಂದಕ್ಕೆ ಪಡಿಸಿ ರಗಪ್ಪ ಇಡ್ಸೇది, రగప్ప ముందుకు పడి శంకరప్ప వెనక్కి పడిపోతుంది. నేను ఇది మన సంజాతలో వచ్చింది ఉద్దేశం. దయపెట్టి ఇది ఇచ్చిపెట్టండి. ಇವತ್ತು మన శాసకులు సమృద్ధి మంజునాథ్ కూడా ఇక్కడ ఒక సముదాయ భవనానికి మాకు ఆశ్వాసం ఇచ్చినాడు. మార్చిలో దాన్ని శురు చేస్తామని మనం కూడా చెప్పా. ఏం పా మనం మర్చిపోతా నీ కథ ఏమి కూడా కార్యంగానే అడిగి అయ్యో లేదా నాకు యాత్రలో ఉన్నాను, మార్చిలో నేను డెఫినెట్గా ప్రయత్నం చేస్తానని చెప్పినాడు. అదే రీతిగా ఆయన ఏమో కండిషన్ ఏంటంటే నాకంటే యాడో ఉండే మూలలో ఉండే అట్లా మనోడు కూడా వాళ్ళ ఏమి అనేది ఉండాలా. ఇప్పుడు రామ మందిరం మనం అయోధ్యకి ఇటుకలు పంపిస్తుంది చూడి, ఆ టైపు ಎಲ್ಲ ತಮ್ಮ ಎಲ್ರದ್ದು ಒಂದು ನಂದು ಅನ್ನೋದು ಇರಬೇಕು ಅಂತ ನಮ್ಮ ಯಜಮಾನರು ಹೇಳ್ತಾ ಇದ್ರು ಆ ಮಾತು. ನಮ್ಮದು ಅನ್ನೋದಿದ್ರೆ ಅವ್ರಿಗೊಂದು ಉತ್ಸಾಹ ಇರುತ್ತದೆ. ಈಗ ಸಂಘ ನಾನು ಇವಾಗ ಅಧ್ಯಕ್ಷರಾಗಿರ್ಬೋದು, ನಾಳೆ ಇನ್ನೊಬ್ರು ಆಗ್ಬೋದು, ಇನ್ನೊಬ್ರು ಆಗ್ಬೋದು, ಎಲ್ರಿಗೂ ಅವಕಾಶ ಇರ್ತದೆ. ನಾವು ಇದ್ದೀವಿ, ಏನೋ ಒಂದು ಮಾಡಿದ್ದೀವಿ ಅನ್ನೋದೊಂದು ತೋರಿಸ್ಕೋಬೇಕಷ್ಟೆ. ಇವತ್ತು ನಮ್ಮ ಶ್ರೀರಾಮಣ್ಣ ಪಿ ಎಲ್ ಡಿ ಬ್ಯಾಂಕಲ್ಲಿ ಇದ್ದಾರೆ. ಯಾವ್ಯಾವ ಸಂದರ್ಭದಲ್ಲಿ ಯಾರ್ಯಾರಿಗೂ ನಮ್ಮವ್ರಿಗೆ ಅಥವಾ ಇನ್ನೊಬ್ರು ಕೂಡ ಅನುಕೂಲ ಅವಕಾಶ ಸಿಗುತ್ತೆ, ಅವ್ರಿಗೊಂದು ಅನುಕೂಲ ಮಾಡಬೇಕು. ಈಗ ವಾಸುದೇವ್ ರೆಡ್ಡಿ ಯೂತ್ ನಾವು ಯುವ ನಾಯಕರಾಗಿದ್ದಾರೆ, ಅವರೂ ಇನ್ನೂ ಒಂದು ಏನಪ್ಪ ಅಂದರೆ ಈ ಒಂದು ಈ ಮಕ್ಕಳು ಸ್ಕಾಲರ್ಶಿಪ್ ವಿಷಯದಲ್ಲಿ ಅದರಲ್ಲಿ ಸ್ವಲ್ಪ ಗಮನ ಹರಿಸ್ಬೇಕು. ಎಲ್ಲಾದರೂ ನಮ್ಮ ನಮ್ಮ ಹುಡುಗಿಯರು ಅಥವಾ ಮಕ್ಕಳಿಗೆ ತೊಂದರೆ ಆಗಿದೆಯಾ, ಅವ್ರಿಗೇನಾದರೂ ಅನುಕೂಲ ಮಾಡಬೇಕಾ, ಅದನ್ನು ಯೋಚನೆ ಮಾಡಬೇಕು. ನಾವು ಪ್ರತಿ ವರ್ಷವೂ ಈ ಎಪ್ಪತ್ತೈದು ಪರ್ಸೆಂಟು ಎಸ್ ಎಲ್ ಸಿ ಮತ್ತು ಇದು ಬಂದಾಗ ಅವ್ರಿಗೂ ಒಂದು ಪ್ರೋತ್ಸಾಹ ಕೊಡ್ತಾ ಇದ್ದೀವಿ. ಏನಂದರೆ ಇನ್ನೊಬ್ರು.